ಪಾದಯಾತ್ರೆಗೆ ಬೆಂಗಳೂರಿನಿಂದ ಹೊರಟು ಮೈಸೂರಿಗೆ. ಏನಿದು ಮೂಡ, ವಾಲ್ಮೀಕಿ ನಿಗಮ, ಗ್ಯಾರಂಟಿ ಸ್ಕೀಮು, ಸಿಎಂ ನೇಮು, ಕಪ್ಪು ಚುಕ್ಕೆ ಇಲ್ಲ ಅಂತ ಬೀಗುತ್ತಿದ್ದರು. ಮೈತುಂಬ ಮಸಿಯನ್ನು ಸುರಿದುಕೊಂಡರು.
ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ ಬೀಗುತ್ತಿದ್ದರು. ಮೈತುಂಬ ಮಸಿಯನ್ನು ಸುರಿದುಕೊಂಡರು.
ಅಯ್ಯೋ ದುರಾಡಳಿತ,
ಕಾಂಗ್ರೆಸ್
ಸರ್ಕಾರ ಸ್ಥಗಿತ,
ಹಣ ಎಲ್ಲ ಖೋತ, ಸಿದ್ದರಾಮಣ್ಣ ಇಳಿಲಿ, ಕಾಂಗ್ರೆಸ್ ಕೇಳಣ್ಣ.
ಧಿಕ್ಕಾರವಿರಲಿ, ಹಗರಣ ಕಾರಣ ಬನ್ನಿರಣ್ಣ ಬನ್ನಿರೆಲ್ಲ ಪಾದಯಾತ್ರೆಗೆ, ಬೆಂಗಳೂರಿನಿಂದ ಹೊರಟು ಮೈಸೂರಿಗೆ.
ಬನ್ನಿರಕ್ಕ ಎನ್ಡಿಎ ಪಾದಯಾತ್ರೆಗೆ, ಭ್ರಷ್ಟರನ್ನು ಓಡಿಸುವ ಸ್ವಚ್ಛ ಯಾತ್ರೆಗೆ.
ಮೈಸೂರು ಚಲೋ ಪಾದಯಾತ್ರೆ ಕಾರ್ಯಕ್ರಮ ಭ್ರಷ್ಟ ಕಾಂಗ್ರೆಸ್ ವಿರುದ್ಧ ಒಂದು ದೊಡ್ಡ ಚಳವಳಿಯನ್ನು ಹಾಕ್ಕೊಂಡಿದ್ದೇವೆ. ಇವತ್ತು ನಮಗೆಲ್ಲ ಗೊತ್ತಿದೆ, ವಾಲ್ಮೀಕಿ ಹಗರಣ ಮತ್ತು ಮೈಸೂರು ಮೂಡ ಹಗರಣದಲ್ಲಿ ಈ ರಾಜ್ಯದ ಸಿಎಮ್ಮು ಸಿದ್ದರಾಮಯ್ಯನವರು ಹಗಲು ದರೋಡೆಯನ್ನು ಮಾಡಿರುವಂಥದ್ದು. ಇವತ್ತು ರಾಜ್ಯದ ಬೊಕ್ಕಸವನ್ನು ಖಾಲಿ ಮಾಡಿ ಇವತ್ತು ಹಗಲು ದರೋಡೆಗಿಳಿದು ಇವತ್ತು ದೀನ ದಲಿತರ ಬಡವರ ಏನು ಹಣವನ್ನು ಅವರ ನಿಗಮಕ್ಕಿಟ್ಟಿದ್ದಂಥ ಹಣವನ್ನು ಕೂಡ ಬೇರೆದಕ್ಕೆ ಕದ್ದು ಬಳಸಿರುವಂಥದ್ದು ನಮಗೆಲ್ಲ ಗೊತ್ತಿದೆ. ಲೋಕಸಭೆ ಇದು ವಿಧಾನಸಭೆಯಲ್ಲೇ ನಾನು 89 ಲಕ್ಷವನ್ನು ಕಟ್ಟಿಸ್ತಾ ಇದ್ದೀನಿ, ಕದ್ದುಬಿಟ್ಟಿದ್ದು ತಪ್ಪಾಗಿದೆ ಅಂತೇಳಿ ರೆಕಾರ್ಡ್ ಆಗಿರೋದನ್ನು ಮರೆತು ಹೇಳಿಕೆ ಕೊಟ್ಟಂಥ ಸಿಎಂ ಅವ್ರ ನೈತಿಕತೆ ಇಲ್ಲ. ಅವರು ರಾಜೀನಾಮೆ ಕೂಡಲೇ ಕೊಡಬೇಕು ಅನ್ನೋದು ನಮ್ಮೆಲ್ಲರ ಆಗ್ರಹ.